ಹೈ ಎವ್ರಿ ಒನ್ ವೆಲ್ಕಮ್ ಟು ಅನದರ್ ವಿಡಿಯೋ ಇನ್ ದಿಸ್ ವಿಡಿಯೋ ವಿ ಡಿಸ್ಕಸ್ ಅಬೌಟ್ ಟು ಮಾಡಲ್ ಕೀ ಆನ್ಸರ್ ಆದ್ಮೇಲೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನ ಸಾಲಿನ ಒಂದು ಮಾಡಲ್ ಕ್ವಶನ್ ಪೇಪರ್ ಅನ್ನು ನಾವು ಹಿಂದಿನ ವಿಡಿಯೋದಲ್ಲಿ ನೋಡ್ಕೊಂಡು ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲಿಷ್ ಆಗಿರುವಂತಹ ಒಂದು ಕ್ವಶನ್ ಪೇಪರ್ ಅನ್ನು ನೋಡಿದ್ದೇವೆ ಆ ಒಂದು ಪ್ರಶ್ನೆ ಪತ್ರಿಕೆ ಮಾಡಲ್ ಕೀ ಆನ್ಸರ್ಸ್ ಗಳು ಹೇಗಿರುವುದು ಅನ್ನೋದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಡಿಸ್ಕಶನ್ ಮಾಡ್ಕೊಂಡು ಬರೋಣ ಪೂರ್ತಿ ಆಗಿರುವಂತಹ ವಿಡಿಯೋ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ ಕ್ಲಾಸ್ ಇರುವಂತದ್ದು ಟೆಂತ್ ಕ್ಲಾಸ್ ಮ್ಯಾಕ್ಸಿಮಮ್ ಟೈಮ್ ಇರು ಉತ್ತರಿಸೋದಕ್ಕೆ ಇರುವಂತದ್ದು ನಲವತ್ತೈದು ನಿಮಿಷಗಳು ಗರಿಷ್ಠ ಅಂಕಗಳು ಇಪ್ಪತ್ತು ಅಂಕಗಳಿಗೆ ಈ ಒಂದು ಮಾಡಲ್ ಕ್ವಶನ್ ಪೇಪರ್ ಇರುವಂತದ್ದು ಆಗಿದೆ ಫಸ್ಟ್ ಅಲ್ಲಿ ಡೂ ಆಸ್ ಡೈರೆಕ್ಟೆಡ್ ಬಿಲೋ ಆ ಒಂದು ನಿರ್ದೇಶನಗಳ ಪ್ರಕಾರವಾಗಿ ಉತ್ತರಿಸಿಕೊಂಡು ಬರಬೇಕಾಗಿರುವಂತದ್ದು ಪ್ರತಿಯೊಂದು ಕ್ವಶನ್ ಗೆ ಒಂದು ಅಂಕದಂತೆ ಒಬ್ಬ ನಾಲ್ಕು ಅಂಕಗಳು ಇಲ್ಲಿರುವಂತದ್ದು ಚೂಸ್ ದ ಕರೆಕ್ಟ್ ಕ್ವಶನ್ ಟ್ಯಾಗ್ ಅಂತ ಕೇಳಿ ದ ಕಾನ್ಸ್ಟಿಟ್ಯೂಷನ್ ಈಜ್ ಎ ಫಂಡಮೆಂಟಲ್ ಡಾಕ್ಯುಮೆಂಟ್ ಡ್ಯಾಶ್ ಅಂತ ಇರೋ ಕಡೆಗೆ ಈಜ್ ಆಟ್ ಆಗಿದೆ ಈಸ್ ನಾಟ್ ನೆಕ್ಸ್ಟ್ ಸೆಕೆಂಡ್ ಕ್ವಶನ್ ಚೂಸ್ ದ ಕರೆಕ್ಟ್ ಇನ್ಫೆನೆಟಿವ್ ಕರೆಕ್ಟ್ ಆಗಿರುವಂತಹ ಕ್ರಿಯೇಟ್ ದ ಆರ್ಗನ್ಸ್ ಆಫ್ ದ ಸ್ಟೇಟ್ ಟು ಕ್ರಿಯೇಟ್ ಅನ್ನುವಂಥದ್ದು ಇಲ್ಲಿ ಇನ್ಫೆನೆಟಿವ್ ಇರುವಂತದ್ದಾಗಿದೆ ನೆಕ್ಸ್ಟ್ ಥರ್ಡ್ ಕ್ವಶನ್ ಚೂಸ್ ದ ಕರೆಕ್ಟ್ ಕಲೋಕೇಟಿವ್ ವರ್ಡ್ ಇಲ್ಲಿ ಶೇಕ್ ಹ್ಯಾಂಡ್ ಬರುವಂತ ಶೇಕ್ ಹ್ಯಾಂಡ್ ಅಂತ ಹೇಳ್ತೀವಲ್ಲ ಶೇಕ್ ಹ್ಯಾಂಡ್ ಆಗಿದೆ ನೆಕ್ಸ್ಟ್ ಫೋರ್ತ್ ಕ್ವೆನ್ ಫಿಲ್ ಇನ್ ಬ್ಯಾಂಕ್ ಚೂಜಿಂಗ್ ಅಪ್ರೋಪ್ರೇಟ್ ಆರ್ಟಿಕಲ್ ಅಪ್ರೋಪರೇಟ್ ಆಗಿರುವಂತಹ ಆರ್ಟಿಕಲ್ ಅನ್ನು ಚೂಸ್ ಮಾಡಿ ಫಿಲ್ ಮಾಡಬೇಕಾಗಿರುವಂತಹ ಮುಳ್ಳಯ್ಯನಗಿರಿ ಈಸ್ ಡ್ಯಾಶ್ ಹೈಯೆಸ್ಟ್ ಪೀಕ್ ಇನ್ ಕರ್ನಾಟಕ ದ ಬರುವಂತಾಗಿದೆ ದ ಹೈಯೆಸ್ಟ್ ಪೀಕ್ ಇನ್ ಕರ್ನಾಟಕ ನೆಕ್ಸ್ಟ್ ಸೆಕೆಂಡ್ ಮೇನಲ್ಲಿ ಆನ್ಸರ್ ದ ಫಾಲೋವಿಂಗ್ ಕ್ವಶನ್ಸ್ ಅಂತ ಕೇಳಿರುವಂತದ್ದು ಫಿಫ್ತ್ ಕ್ವಶನ್ ಹೌ ಯು ಸೇ ದಟ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಎ ಎಸ್ ರೀಡರ್ ಆನ್ಸರ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹ್ಯಾಡ್ ಆನ್ ఇన్ స్టేబుల్ థర్స్ట్ ఫార్ బుక్స్ హీ బాట్ బుక్స్ టెలింగ్ హిజ్ డైలీ నీడ్స్ ఇన్ న్యూయార్క్ హీ సెట్ టు హ్యావ్ పర్చేజ్డ్ అబౌట్ టూ థౌజండ్ ఓల్డ్ బుక్స్ అండ్ ఇట్ ఈజ్ రికార్డెడ్ దట్ ఎట్ ద టైమ్ ఆఫ్ సెకండ్ రౌండ్ టేబుల్ కాన్ఫరెన్స్ ఇన్ లండన్ he bought so many books that they had to be sent to india in 32 boxes वै इस दोयेट विके गोका क्वेरल दोयट क्वेरल बिका द मदर डिड नाट विश्व टू लिजन ए सांग अबउट फिजिकल फ्यूचर्स टेपल लॉक्नजी आफ् द कंट्री नेवन वाट मेक् यू थिंक दट ि डोलमाज लाइफ एज ए गर्ल वाज ಸಾರೋ ಫುಲ್ ಡಿಕ್ಕಿ ಡೋಲ್ಮಾ ಲಾಸ್ಟ್ ಮದರ್ ವೆನ್ ಶಿ ವಾಸ್ ಎಲೆನ್ ಶಿ ಲಾಸ್ಟ್ ಎಲ್ಡರ್ ಬ್ರದರ್ ಆಲ್ಸೋ ನೆಕ್ಸ್ಟ್ ಥರ್ಡ್ ಮೇನ್ ಅಲ್ಲಿ ಆನ್ಸರ್ ದ ಫಾಲೋವಿಂಗ್ ಎಕ್ಸ್ಟ್ರಾಕ್ಷನ್ ತ್ರೀ ಮಾರ್ಕ್ಸ್ ಇರುವಂತಾಗಿದೆ ಐ ಡಿ ನಾಟ್ ಸೆಲ್ ದ್ ದ ಟ್ರೀಸ್ ಇನ್ ದರ್ಚರ್ಡ್ ದ್ರೀಸ್ ಇನ್ ದಟ್ ಆರ್ಚರ್ಡ್ ಆರ್ ನಾಟ್ ಮೈನ್ ಹೂ ಸೇಟ್ ದಿಸ್ ವರ್ಡ್ಸ್ ಡಾನ್ ಅಸ್ಲೆಮೋ ಸೆಟ್ b who does them refer to the americans next to c why did not he sell the trees in the orchard according to don aslemo the trees belongs to the children of rio in medio next to ಆನ್ಸರ್ ದ ಫಾಲೋವಿಂಗ್ ಇನ್ ಫೈವ್ ಟು ಸಿಕ್ಸ್ ಸೆಂಟೆನ್ಸ್ ಅಂತ ಹೇಳಿರುವಂತಹ ಫೋರ್ ಗೆ ಇರುವಂತಾಗಿದೆ ನೈನ್ ಕ್ವೆಶನ್ ರೈಟ್ ಎ ಬ್ರೀಫ್ ಸಮರಿ ಆಫ್ ದ ಪೋಯಂ ಐ ಆಮ್ ದ ಲ್ಯಾಂಡ್ ಐ ಆಮ್ ದ ಲ್ಯಾಂಡ್ ನ ಒಂದು ಸಮರಿಯನ್ನು ಉತ್ತರಿಸಬೇಕಾಗಿರುವಂತದ್ದು ಇಲ್ಲಿ ಮಾಡಲ್ ಆಗಿರುವಂತ ಆನ್ಸರ್ ಗಮನಿಸಿ ದ ಪೋಯಂ ಐ ಆಮ್ ದ ಲ್ಯಾಂಡ್ ಈಸ್ ರಿಟರ್ನ್ ಬೈ ಮರಿನಾ ಡಿ ಬೆಲ್ಗಂಟಾ ಇನ್ ದ ಇನ್ ದಿಸ್ ಪೋಯಮ್ ದ ಪೋಯಟ್ ಡಿ ద మధర్ అర్థ ద స్పీకర్ మదర్ అర్థ టెల్స్ దీ వేట్స్ విత్ పేషన్స్ పీపుల్ క్లైమ్స్ టూ దే దూపాయ ప్లాన్ ట్రీస్ గ్రో ఫ్రూట్స్ అండ్ గ్రాస్ ద్రన్ డ్యాన్స్ అండ్ ప్లే ఆన్ ల్యాండ్ ద్యాండ్ బీర్స్ ఎవరిథింగ్ విథౌట్ ఏ complaint the soldier come with guns fighting for the land people build fences on the land to divide nation which suffocates like chains in her neck but mother earth mocks at the people's behavior with a tone of self assertion ನೆಕ್ಸ್ಟ್ ಫಿಫ್ ಅಲ್ಲಿ ಗಿವನ್ ಬಿಲೋ ಈಸ್ ದ ಪ್ರೊಫೈಲ್ ರೈಟ್ ಎ ಪ್ಯಾರಾಗ್ರಾಫ್ ಯೂಸಿಂಗ್ ಕ್ಲೂಸ್ ಗಿವನ್ ಬಿಲೋ ಈ ಒಂದು ಕ್ಲೂಸ್ ಗಳನ್ನು ಬಳಸಿಕೊಂಡು ಪ್ಯಾರಾಗ್ರಾಫ್ ನಲ್ಲಿ ಬರಬೇಕಾಗಿರುವಂತಹ ಇಲ್ಲಿ ನೇಮ್ ಇದೆ ಏಜ್ ಇದೆ ಹೈಟ್ ಅಂಡ್ ವೇಟ್ ಕ್ವಾಲಿಫಿಕೇಶನ್ ಅಕ್ಯುಪೇಷನ್ ರೀಸನ್ ಫಾರ್ ಪಾಪ್ಯುಲಾರಿಟಿ ಹಾಬೀಸ್ ಅಚೀವ್ಮೆಂಟ್ಸ್ ಇರುವಂತದ್ದಾಗಿದೆ ಇವುಗಳನ್ನ ಉಪಯೋಗಿಸಿಕೊಂಡು ಇಲ್ಲಿ ಮಾಡಲ್ ಆಗಿ ಒಂದು ಪ್ಯಾರಾಗ್ರಾಫ್ ಬರೆದಿರುವಂತ ನೀವು ಗಮನಿಸಬಹುದು ಶ್ರೀಮತಿ ಸೌಮ್ಯ ಈಜ್ ಫಾರ್ಟಿ ಫೈವ್ ಇಯರ್ ಓಲ್ಡ್ ಹರ್ ಹೈಟ್ ಈಜ್ 5.2 feet and weight is 52 kilogram. She holds an MA in economics and another in music. Her uh, passion for music and she teaches music for children of all ages. The so, painting and doll making are her hobbies. She is a very good artist. Her paintings are. Displayed in various exhibitions. She is very talented, and her warm personality has earned admiration from her students. ಈ ರೀತಿಯಾಗಿ ಇಲ್ಲಿ ಮಾಡಲ್ ಆಗಿ ಬರೆದಿರುವಂತದನ್ನ ನೀವು ಗಮನಿಸಬಹುದು ನೀವು ಸಹ ನಿಮ್ಮದೇ ಆಗಿರುವಂತಹ ರೀತಿಯಲ್ಲಿ ಇದನ್ನ ಪ್ಯಾರಾಗ್ರಾಫ್ ನ ರೀತಿಯಲ್ಲಿ ರಚಿಸುವುದಕ್ಕೆ ಪ್ರಯತ್ನಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಬಹುದಾಗಿರುವಂತಹದಾಗಿದೆ ಈ ರೀತಿಯಾಗಿ ಎಫ್ ಎ ಟೂ ಗೆ ಸಂಬಂಧಿಸಿದಂತೆ ಒಂದು ಮಾಡಲ್ ಕ್ವೆಶನ್ ಪೇಪರ್ ಮತ್ತು ಮಾಡಲ್ ಕಿ ಆನ್ಸರ್ಸ್ ಗಳನ್ನ ನಾವಿಲ್ಲಿ ಡಿಸ್ಕಶನ್ ಮಾಡ್ಕೊಂಡು ಬಂದಿರುವಂತದಾಗಿದೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಇತರ ಒಂದು ವಿಷಯಗಳಿಗೆ ಸಂಬಂಧಿಸಿರುವಂತಹ ವಿಡಿಯೋಗಳು ವೀಕ್ಷಿಸುವುದಕ್ಕಾಗಿ ಬಾಕ್ಸ್ ನಲ್ಲಿ ಲಿಂಕ್ ಇರ್ತದೆ ಅಥವಾ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇಲಿಸ್ಟ್ ಕಾಣಿಸುತ್ತೆ ಕ್ಲಿಕ್ ಮಾಡಿ ವೀಕ್ಷಣೆ ಮಾಡಿಕೊಳ್ಬಹುದು ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ ಧನ್ಯವಾದಗಳು